Siddaramaiah ಮತ್ತು DK Shivakumar ಇವರ ನಡುವಿನ ಈ ಕುರ್ಚಿ ಕಾಳಗ ಈಗ ಸೋಷಿಯಲ್ ಮೀಡಿಯಾವರೆಗೂ ತಲುಪಿದೆ. ಅದು ಪೋಸ್ಟರ್ ವಾರ್ವರೆಗೂ ತಲುಪಿದೆ. ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಿ ಅಂತ ಒಂದು ಟ್ವೀಟ್ ಮಾಡಿದ್ರು ಸಾಮಾಜಿಕ ಜಾಲತಾಣದಲ್ಲಿ DK Shivakumar. ಅದರ ನಂತರದಲ್ಲಿ CM Siddaramaiah ಜನಾದೇಶವೇ ಮಾತು ಅಂತ ಅದಕ್ಕೊಂದು ಕೌಂಟರ್ ಕೂಡ ಕೊಟ್ಟಿದ್ದಾರೆ. ಈ ಮಾತು, ಅದಕ್ಕೆ ಮತ್ತೊಂದು ಕೌಂಟರ್ ಮಾತು, ಇದೆಲ್ಲವೂ ಕೂಡ ಈಗ ಸದ್ಯಕ್ಕೆ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟೆಡ್ ಡೀಟೇಲ್ ಇದೆ, ನೋಡ್ಕೊಂಡ್ ಬನ್ನಿ.
Siddaramaiah ಡಿಕೆಶಿ ಮಧ್ಯೆ ಪೋಸ್ಟರ್ ಸಮರ. Word power is world power. ರಾಜ್ಯ ರಾಜಕೀಯದಲ್ಲಿ ಸಿಎಂ ಕುರ್ಚಿ ಫೈಟ್ ದಿನೇ ದಿನೇ ಬಿರುಸಾಗ್ತಾ ಇದೆ. ಅಧಿಕಾರ ಹಸ್ತಾಂತರವಾಗಿ ನಮ್ಮ ನಡುವೆ ಏನೂ ಇಲ್ಲ ಅಂತ ಇಷ್ಟು ದಿನ ಹೇಳ್ತಿದ್ದ CM Siddaramaiah ಮತ್ತು DCM DK Shivakumar ಇವರ ನಡುವಿನ ಮನಸ್ತಾಪ ಈಗ ಬಹಿರಂಗವಾಗಿದೆ. ಡಿಕೆಶಿ ತಮ್ಮ ಎಕ್ಸ್ ಖಾತೆಯಲ್ಲಿ ಮಾಡಿದಂತಹ word power is world power ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು. DK Shivakumar ಎಕ್ಸ್ ಸಂದೇಶದಲ್ಲಿ ಏನಿದೆ? ಕೊಟ್ಟ ಮಾತು ಉಳಿಸಿಕೊಳ್ಳುವುದೇ ವಿಶ್ವದಲ್ಲಿರುವ ಬಹುದೊಡ್ಡ ಶಕ್ತಿ ಅಂತ DK Shivakumar ಬರೆದುಕೊಂಡಿದ್ದಾರೆ. Word power is world power. ಅದು ನ್ಯಾಯಾಧೀಶರಾಗಲಿ, ಅಧ್ಯಕ್ಷರಾಗಲಿ ಅಥವಾ ನಾನು ಸೇರಿದಂತೆ ಯಾರೇ ಆಗಿರಲಿ, ಆಡಿದ ಮಾತಿನಂತೆ ನಡೆದುಕೊಳ್ಳಬೇಕು ಅಂತ ಅವರು ಎಕ್ಸ್ ಸಂದೇಶದಲ್ಲಿ ಉಲ್ಲೇಖಿಸಿದ್ದಾರೆ. ಕೊಟ್ಟ ಮಾತಿನ ಬಗ್ಗೆ ಮಾತನಾಡಿಲ್ಲ, ಪೋಸ್ಟ್ ಮಾಡಿಲ್ಲ.
ನಾನೇನು ಪೋಸ್ಟ್ ಮಾಡಿಲ್ಲ.
ತಮ್ಮದೇ ಖಾತೆಯಿಂದ ಪೋಸ್ಟ್ ಆಗಿದೆ.
ನೋ, ನಾನು ಯಾವುದು ಪೋಸ್ಟ್ ಮಾಡಿಲ್ಲ.
ಹಂಗಾರೆ ಅದು ಫೇಕ್ ಸರ್?
ಫೇಕ್.
ಬೆಳಗ್ಗೆ
Sir, all Vokkaliga seers, sir, all Vokkaliga seers are protesting and demanding that you should be the next Chief Minister,
sir.
I have not posted anything.
Okay.
I have not posted anything.
Okay.
ಕೊಟ್ಟ ಮಾತು ವಿಚಾರ ಯಾವುದು ನಾನು ಮಾತಾಡಕ್ ಹೋಗಿಲ್ಲ. I have not posted anything.
DKShi ಬೆಳಗಿನ ಪೋಸ್ಟ್ಗೆ ಸಿಎಂ ಕೌಂಟರ್. ಕನ್ನಡಿಗರ ಜನಾದೇಶ, 5 ವರ್ಷಗಳ ಜವಾಬ್ದಾರಿ. Siddaramaiah ಮತ್ತು DK Shivakumar ನಡುವಿನ ಕುರ್ಚಿ ಕಾಳಗ ಈಗ ಪೋಸ್ಟ್ ವಾರ ತನಕ ಬಂದು ತಲುಪಿದೆ. ಕೊಟ್ಟ ಮಾತಿನ ಶಕ್ತಿಯೇ ಜಗತ್ತಿನ ಶಕ್ತಿ ಎಂಬ ಡಿಕೆಶಿ ಪೋಸ್ಟ್ಗೆ Siddaramaiah ಕೌಂಟರ್ ಕೊಟ್ಟಿದ್ದಾರೆ. Karnataka ದ ಜನತೆಗೆ ನಾವು ಕೊಟ್ಟ ಮಾತು ಕೇವಲ ಘೋಷಣೆಯಲ್ಲ, ನಾವು ಜನತೆಗೆ ಕೊಟ್ಟ ಮಾತೇ ನಮಗೆ ಜಗತ್ತು ಅಂತ Siddaramaiah ತಮ್ಮ ಎಕ್ಸ್ ಖಾತೆಯಲ್ಲೇ ಪೋಸ್ಟ್ ಮಾಡಿರೋದು ಸಂಚಲನಕ್ಕೆ ಕಾರಣವಾಗಿದೆ.
Siddaramaiah ಸಿಎಂ ಜನರನ್ನ ಉತ್ತಮಗೊಳಿಸಲಾಗದ ಮಾತು ಇದ್ರೂ ನಿಷ್ಪ್ರಯೋಜಕ. ಶಕ್ತಿ ಯೋಜನೆಯ ಮೂಲಕ ನಮ್ಮ ರಾಜ್ಯದ ಮಹಿಳೆಯರಿಗೆ 600 ಕೋಟಿಗೂ ಹೆಚ್ಚು ಬಾರಿ ಉಚಿತ ಪ್ರಯಾಣಕ್ಕೆ ಅವಕಾಶ ನೀಡಿದೆ ಅಂತ ಘೋಷಿಸಲು ಹೆಮ್ಮೆ ಪಡ್ತೇನೆ. ಸರ್ಕಾರವನ್ನು ರಚನೆ ಮಾಡಿದ ಮೊದಲ ತಿಂಗಳಿನಿಂದಲೇ ನಾವು ನಮ್ಮ ಭರವಸೆಗಳನ್ನು ಕಾರ್ಯರೂಪಕ್ಕೆ ತಂದಿದ್ದೇವೆ. ಶಕ್ತಿ ಯೋಜನೆ 600 ಕೋಟಿಗೂ ಹೆಚ್ಚು ಉಚಿತ ಟಿಕೆಟ್ ಹಂಚಿದ್ದೇವೆ. ದುಡಿಯುವ ಮಹಿಳೆಯರಿಗೆ ಆತ್ಮವಿಶ್ವಾಸ ತುಂಬಿದ್ದೇವೆ. ಗೃಹಲಕ್ಷ್ಮಿ ಯೋಜನೆ 1.24 ಕೋಟಿ ಮಹಿಳೆಯ ನೇತೃತ್ವದ ಕುಟುಂಬಗಳಿಗೆ ಸಬಲೀಕರಣ. ಯುವ ನಿಧಿ ಯೋಜನೆ 3 ಲಕ್ಷಕ್ಕೂ ಹೆಚ್ಚು ಯುವಕರಿಗೆ ಭದ್ರತೆ ಮತ್ತು ಭರವಸೆ. ಅನ್ನಭಾಗ್ಯ 2.0 ಯೋಜನೆ 4.08 ಕೋಟಿ ನಾಗರಿಕರಿಗೆ ಆಹಾರ ಭದ್ರತೆ. ಗೃಹಜ್ಯೋತಿ 1.64 ಕೋಟಿ ಕುಟುಂಬಗಳಿಗೆ ಉಚಿತ ವಿದ್ಯುತ್. ನನ್ನ ಮೊದಲ ಅವಧಿಯಲ್ಲಿ ಅಂದ್ರೆ 2013-18ರವರೆಗೆ 165 ಭರವಸೆಗಳ ಪೈಕಿ 95%ಗಿಂತ ಹೆಚ್ಚು ಅಂದ್ರೆ 157 ಭರವಸೆಗಳನ್ನು ಈಡೇರಿಸಿದ್ದೇವೆ. ಈ ಅವಧಿಯಲ್ಲಿ 593 ಭರವಸೆಗಳಲ್ಲಿ 243ಕ್ಕಿಂತ ಅಧಿಕ ಭರವಸೆಗಳು ಈಗಾಗಲೇ ಪೂರ್ಣಗೊಂಡಿವೆ. ಉಳಿದಿರುವ ಪ್ರತಿಯೊಂದು ಭರವಸೆಯನ್ನ ಬದ್ಧತೆ, ವಿಶ್ವಾಸಾರ್ಹತೆ ಮತ್ತು ಕಾಳಜಿಯೊಂದಿಗೆ ಪೂರೈಸಲಾಗುತ್ತದೆ. Karnataka ದ ಜನರು ನೀಡಿದ ಜನಾದೇಶವು ಒಂದು ಕ್ಷಣಕ್ಕಲ್ಲ, ಆದರೆ 5 ಪೂರ್ಣ ವರ್ಷಗಳ ಜವಾಬ್ದಾರಿಯಾಗಿದೆ. ನಾನು ಸೇರಿದಂತೆ Congress ಪಕ್ಷವು ನಮ್ಮ ಜನರ ಪರವಾಗಿ ಧೈರ್ಯದಿಂದ ಕೆಲಸ ಮಾಡುತ್ತೇವೆ. ಒಟ್ನಲ್ಲಿ ಸಿಎಂ ಕುರ್ಚಿ ಸಸ್ಪೆನ್ಸ್ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಈ ಪೋಸ್ಟರ್ ವಾರ್ ಕೇವಲ ಟ್ರೈಲರ್ ಆಗಿರಬಹುದು ಅಥವಾ ಸುಮ್ಮನೆ ಒಂದು ಗಾಳಿ ಸುದ್ದಿಯೂ ಕೂಡ ಆಗಿರಬಹುದು. ಆದರೆ ಜನರಿಗೆ ಕೊಟ್ಟ ಮಾತಿನ ಭರವಸೆ ಮತ್ತು ನಾಯಕರು ಒಳಗೆ ಮಾಡಿಕೊಂಡಿರುವಂತಹ ಮಾತುಕತೆ, ಇವೆರಡರ ನಡುವೆ ರಾಜಕಾರಣ ಅದ್ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಕಾದು ನೋಡಬೇಕಾಗತ್ತೆ. Bureau report, Republic Kannada.
Siddaramaiah ಮತ್ತು DK Shivakumar ಇವರ ನಡುವಿನ ಈ ಕುರ್ಚಿ ಕಾಳಗ ಈಗ ಸೋಷಿಯಲ್ ಮೀಡಿಯಾವರೆಗೂ ತಲುಪಿದೆ. ಅದು ಪೋಸ್ಟರ್ ವಾರ್ವರೆಗೂ ತಲುಪಿದೆ. ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಿ ಅಂತ ಒಂದು ಟ್ವೀಟ್ ಮಾಡಿದ್ರು ಸಾಮಾಜಿಕ ಜಾಲತಾಣದಲ್ಲಿ DK Shivakumar. ಅದರ ನಂತರದಲ್ಲಿ CM Siddaramaiah ಜನಾದೇಶವೇ ಮಾತು ಅಂತ ಅದಕ್ಕೊಂದು ಕೌಂಟರ್ ಕೂಡ ಕೊಟ್ಟಿದ್ದಾರೆ. ಈ ಮಾತು, ಅದಕ್ಕೆ ಮತ್ತೊಂದು ಕೌಂಟರ್ ಮಾತು, ಇದೆಲ್ಲವೂ ಕೂಡ ಈಗ ಸದ್ಯಕ್ಕೆ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟೆಡ್ ಡೀಟೇಲ್ ಇದೆ, ನೋಡ್ಕೊಂಡ್ ಬನ್ನಿ.
Siddaramaiah DKShi ಮಧ್ಯೆ ಪೋಸ್ಟರ್ ಸಮರ. Word power is world power. ರಾಜ್ಯ ರಾಜಕೀಯದಲ್ಲಿ ಸಿಎಂ ಕುರ್ಚಿ ಫೈಟ್ ದಿನೇ ದಿನೇ ಬಿರುಸಾಗ್ತಾ ಇದೆ. ಅಧಿಕಾರ ಹಸ್ತಾಂತರವಾಗಿ ನಮ್ಮ ನಡುವೆ ಏನೂ ಇಲ್ಲ ಅಂತ ಇಷ್ಟು ದಿನ ಹೇಳ್ತಿದ್ದ CM Siddaramaiah ಮತ್ತು DCM DK Shivakumar ಇವರ ನಡುವಿನ ಮನಸ್ತಾಪ ಈಗ ಬಹಿರಂಗವಾಗಿದೆ. ಡಿಕೆಶಿ ತಮ್ಮ ಎಕ್ಸ್ ಖಾತೆಯಲ್ಲಿ ಮಾಡಿದಂತಹ word power is world power ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು.
DK Shivakumar X ಸಂದೇಶದಲ್ಲಿ ಏನಿದೆ? ಕೊಟ್ಟ ಮಾತು ಉಳಿಸಿಕೊಳ್ಳುವುದೇ ವಿಶ್ವದಲ್ಲಿರುವ ಬಹುದೊಡ್ಡ ಶಕ್ತಿ ಅಂತ DK Shivakumar ಬರೆದುಕೊಂಡಿದ್ದಾರೆ. Word power is world power. ಅದು ನ್ಯಾಯಾಧೀಶರಾಗಲಿ, ಅಧ್ಯಕ್ಷರಾಗಲಿ ಅಥವಾ ನಾನು ಸೇರಿದಂತೆ ಯಾರೇ ಆಗಿರಲಿ, ಆಡಿದ ಮಾತಿನಂತೆ ನಡೆದುಕೊಳ್ಳಬೇಕು ಅಂತ ಅವರು ಎಕ್ಸ್ ಸಂದೇಶದಲ್ಲಿ ಉಲ್ಲೇಖಿಸಿದ್ದಾರೆ. ಕೊಟ್ಟ ಮಾತಿನ ಬಗ್ಗೆ ಮಾತನಾಡಿಲ್ಲ, ಪೋಸ್ಟ್ ಮಾಡಿಲ್ಲ.
ನಾನೇನು ಪೋಸ್ಟ್ ಮಾಡಿಲ್ಲ.
Sir, ತಮ್ಮದೇ ಖಾತೆಯಿಂದ ಪೋಸ್ಟ್ ಆಗಿದೆ.
No, ನಾನು ಯಾವುದು ಪೋಸ್ಟ್ ಮಾಡಿಲ್ಲ.
ಹಂಗಾರೆ ಅದು ಫೇಕ್ ಸರ್?
ಫೇಕ್.
ಬೆಳಗ್ಗೆ Sir, all Vokkaliga seers, sir, all Vokkaliga seers are protesting and demanding that you should be the next Chief Minister.
I have not posted anything.
Yes, sir.
I have not posted anything.
Okay.
ಕೊಟ್ಟ ಮಾತು ವಿಚಾರ ಯಾವುದು ನಾನು ಮಾತಾಡಕ್ ಹೋಗಿಲ್ಲ. I have not posted anything.
DKShi ಬೆಳಗಿನ ಪೋಸ್ಟ್ಗೆ ಸಿಎಂ ಕೌಂಟರ್. ಕನ್ನಡಿಗರ ಜನಾದೇಶ 5 ವರ್ಷಗಳ ಜವಾಬ್ದಾರಿ. Siddaramaiah ಮತ್ತು DK Shivakumar ನಡುವಿನ ಕುರ್ಚಿ ಕಾಳಗ ಈಗ ಪೋಸ್ಟ್ ವಾರ ತನಕ ಬಂದು ತಲುಪಿದೆ. ಕೊಟ್ಟ ಮಾತಿನ ಶಕ್ತಿಯೇ ಜಗತ್ತಿನ ಶಕ್ತಿ ಎಂಬ ಡಿಕೆಶಿ ಪೋಸ್ಟ್ಗೆ Siddaramaiah ಕೌಂಟರ್ ಕೊಟ್ಟಿದ್ದಾರೆ. Karnataka ದ ಜನತೆಗೆ ನಾವು ಕೊಟ್ಟ ಮಾತು ಕೇವಲ ಘೋಷಣೆಯಲ್ಲ, ನಾವು ಜನತೆಗೆ ಕೊಟ್ಟ ಮಾತೇ ನಮಗೆ ಜಗತ್ತು ಅಂತ Siddaramaiah ತಮ್ಮ ಎಕ್ಸ್ ಖಾತೆಯಲ್ಲೇ ಪೋಸ್ಟ್ ಮಾಡಿರೋದು ಸಂಚಲನಕ್ಕೆ ಕಾರಣವಾಗಿದೆ. Siddaramaiah ಸಿಎಂ ಜನರನ್ನ ಉತ್ತಮಗೊಳಿಸಲಾಗದ ಮಾತು ಇದ್ರೂ ನಿಷ್ಪ್ರಯೋಜಕ. ಶಕ್ತಿ ಯೋಜನೆಯ ಮೂಲಕ ನಮ್ಮ ರಾಜ್ಯದ ಮಹಿಳೆಯರಿಗೆ 600 ಕೋಟಿಗೂ ಹೆಚ್ಚು ಬಾರಿ ಉಚಿತ ಪ್ರಯಾಣಕ್ಕೆ ಅವಕಾಶ ನೀಡಿದೆ ಅಂತ ಘೋಷಿಸಲು ಹೆಮ್ಮೆ ಪಡ್ತೇನೆ. ಸರ್ಕಾರವನ್ನು ರಚನೆ ಮಾಡಿದ ಮೊದಲ ತಿಂಗಳಿನಿಂದಲೇ ನಾವು ನಮ್ಮ ಭರವಸೆಗಳನ್ನು ಕಾರ್ಯರೂಪಕ್ಕೆ ತಂದಿದ್ದೇವೆ. ಶಕ್ತಿ ಯೋಜನೆ 600 ಕೋಟಿಗೂ ಹೆಚ್ಚು ಉಚಿತ ಟಿಕೆಟ್ ಹಂಚಿದ್ದೇವೆ. ದುಡಿಯುವ ಮಹಿಳೆಯರಿಗೆ ಆತ್ಮವಿಶ್ವಾಸ ತುಂಬಿದ್ದೇವೆ. ಗೃಹಲಕ್ಷ್ಮಿ ಯೋಜನೆ 1.24 ಕೋಟಿ ಮಹಿಳೆಯ ನೇತೃತ್ವದ ಕುಟುಂಬಗಳಿಗೆ ಸಬಲೀಕರಣ. ಯುವ ನಿಧಿ ಯೋಜನೆ 3 ಲಕ್ಷಕ್ಕೂ ಹೆಚ್ಚು ಯುವಕರಿಗೆ ಭದ್ರತೆ ಮತ್ತು ಭರವಸೆ. ಅನ್ನಭಾಗ್ಯ 2.0 ಯೋಜನೆ 4.08 ಕೋಟಿ ನಾಗರಿಕರಿಗೆ ಆಹಾರ ಭದ್ರತೆ. ಗೃಹಜ್ಯೋತಿ 1.64 ಕೋಟಿ ಕುಟುಂಬಗಳಿಗೆ ಉಚಿತ ವಿದ್ಯುತ್. ನನ್ನ ಮೊದಲ ಅವಧಿಯಲ್ಲಿ ಅಂದ್ರೆ 2013-18ರವರೆಗೆ 165 ಭರವಸೆಗಳ ಪೈಕಿ 95%ಗಿಂತ ಹೆಚ್ಚು ಅಂದ್ರೆ 157 ಭರವಸೆಗಳನ್ನು ಈಡೇರಿಸಿದ್ದೇವೆ. ಈ ಅವಧಿಯಲ್ಲಿ 593 ಭರವಸೆಗಳಲ್ಲಿ 243ಕ್ಕಿಂತ ಅಧಿಕ ಭರವಸೆಗಳು ಈಗಾಗಲೇ ಪೂರ್ಣಗೊಂಡಿವೆ. ಉಳಿದಿರುವ ಪ್ರತಿಯೊಂದು ಭರವಸೆಯನ್ನ ಬದ್ಧತೆ, ವಿಶ್ವಾಸಾರ್ಹತೆ ಮತ್ತು ಕಾಳಜಿಯೊಂದಿಗೆ ಪೂರೈಸಲಾಗುತ್ತದೆ. Karnataka ದ ಜನರು ನೀಡಿದ ಜನಾದೇಶವು ಒಂದು ಕ್ಷಣಕ್ಕಲ್ಲ, ಆದರೆ 5 ಪೂರ್ಣ ವರ್ಷಗಳ ಜವಾಬ್ದಾರಿಯಾಗಿದೆ. ನಾನು ಸೇರಿದಂತೆ Congress ಪಕ್ಷವು ನಮ್ಮ ಜನರ ಪರವಾಗಿ ಧೈರ್ಯದಿಂದ ಕೆಲಸ ಮಾಡುತ್ತೇವೆ. ಒಟ್ನಲ್ಲಿ ಸಿಎಂ ಕುರ್ಚಿ ಸಸ್ಪೆನ್ಸ್ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಈ ಪೋಸ್ಟರ್ ವಾರ್ ಕೇವಲ ಟ್ರೈಲರ್ ಆಗಿರಬಹುದು ಅಥವಾ ಸುಮ್ಮನೆ ಒಂದು ಗಾಳಿ ಸುದ್ದಿಯು ಕೂಡ ಆಗಿರಬಹುದು. ಆದರೆ ಜನರಿಗೆ ಕೊಟ್ಟ ಮಾತಿನ ಭರವಸೆ ಮತ್ತು ನಾಯಕರು ಒಳಗೆ ಮಾಡಿಕೊಂಡಿರುವಂತಹ ಮಾತುಕತೆ, ಇವೆರಡರ ನಡುವೆ ರಾಜಕಾರಣ ಅದ್ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಕಾದು ನೋಡಬೇಕಾಗತ್ತೆ.
Bureau report.